Talikoti ತಾಲೂಕಿನ ವ್ಯಾಪ್ತಿಗೆ ಬರುವ ದೇವರ ಹಿಪ್ಪರಗಿ ಮತಕ್ಷೇತ್ರದ ಬಿ ಸಾಲವಾಡಗಿ ಗ್ರಾಮ ಪಂಚಾಯಿತಿ ಗೊಂದಲಗಳು ಮುಗಿದು ಅಲ್ಲಿಯ ಸಮಸ್ಯೆಗಳು ಪರಿಹಾರವಾಗುವಂತಹ ಲಕ್ಷಣಗಳು ಕಂಡು ಬರ್ತಿಲ್ಲ. ಒಂದು ವರ್ಷದ ಅವಧಿಯಲ್ಲಿ ಇಂದು ಎರಡನೇ ಬಾರಿ ಗ್ರಾಮದ ಕೆಲವು ಗ್ರಾಮಸ್ಥರು ಪಂಚಾಯತ್ನ ಕೆಟ್ಟ ವ್ಯವಸ್ಥೆಗೆ ರೋಷಿ ಹೋಗಿ ಮತ್ತೆ ಬೀಗ ಜಡಿದಿದ್ದಾರೆ. ಜುಲೈ 31ರಿಂದ ಅಂದರೆ ಕಳೆದ 3 ದಿನಗಳಿಂದ ಪಂಚಾಯತ್ಗೆ ಬೀಗ ಹಾಕಲಾಗಿದ್ದು ಗ್ರಾಮಸ್ಥರು ತಮ್ಮ ಕೆಲಸ ಕಾರ್ಯಗಳಿಗಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮ ಪಂಚಾಯಿತಿ ಸದಸ್ಯ Vishwanath Jahagirdar ಅವರು ಮಾತನಾಡಿ, ಗ್ರಾಮ ಪಂಚಾಯತ್ ಪಿಡಿಒ ಅವರ ಕಾರ್ಯವೈಖರಿಗೆ ನಾವು ರೋಸಿ ಹೋಗಿದ್ದೇವೆ. ಎಲ್ಲಾ ಅಭಿವೃದ್ಧಿ ಕಾರ್ಯಗಳು ನಿಂತು ಹೋಗಿವೆ. ಬಸವ ವಸತಿ ಯೋಜನೆ ಫಲಾನುಭವಿಗಳ ಆಯ್ಕೆ ನಡೆದಿಲ್ಲ. ಕಸ ವಿಲೇವಾರಿ ವಾಹನ ನಿಂತಲ್ಲಿಯೇ ನಿಂತು ಬಿಟ್ಟಿದೆ. ಗ್ರಾಮದ ಸ್ವಚ್ಛತೆ ಮರೀಚಿಕೆಯಾಗಿದೆ. ಹೇಳುವವರು ಕೇಳುವವರು ಯಾರೂ ಇಲ್ಲ ಎಂಬಂತೆ ಕೆಟ್ಟ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವು ಸದಸ್ಯರಾಗಿದ್ದರೂ ಕೂಡ ನಮ್ಮ ಮಾತಿಗೆ ಕೌಡೆ ಕಿಮ್ಮತ್ತಿಲ್ಲವಾಗಿದೆ. ಈ ಬಾರಿ ನಮ್ಮ ಸಮಸ್ಯೆಗಳು ಪರಿಹಾರವಾಗುವವರೆಗೂ ನಾವು ಬೀಗ ತೆಗೆಯಲು ಕೊಡುವುದಿಲ್ಲ ಎಂದು ತಿಳಿಸಿರುತ್ತಾರೆ ಅಲ್ಲಿಯ ಕೆಲವು ಗ್ರಾಮಸ್ಥರು.
ಏನದ?
ನಮ್ಮದು ಗ್ರಾಮ ಪಂಚಾಯತಿ ಅಂತ ಸಭೆ ಮಾಡಕ್ಕೆ ಬಂದಿದ್ದಾರೆ.
ಗ್ರಾಮ ಸಭೆ.
ಗ್ರಾಮ ಸಭೆ ಮಾಡಲಿಲ್ಲ.
ಹಾಂ.
ದಾರಿಗಳು ಎಲ್ಲ ಬಂದು ಬಿದ್ದಾವು. ಅವರು 3 ವರ್ಷ ಆಯ್ತು ನಾವು ಹೇಳಕತ್ತವ್ರಿಗೆ. ಅವ್ರು ಒಟ್ಟ ರೆಸ್ಪಾನ್ಸೇ ಕೊಡಲ್ಲ. ಮೇಡಮ ಬರ್ತಾಳೆ, ಹೋಗ್ತಾಳೆ, ರೊಕ್ಕ ಬೇಕು ಅಟ್ಟೆ, ರೊಕ್ಕ ತೊಗೊಂಡ್ಕೇಸಿ ಹೋಗ್ಬಿಡ್ತಾಳೆ. ಅದಕ್ಕೆ ನಾವು ಏನು ಮಾಡ್ಬೇಕು ಈಗ? ಅದ್ರ ಸಲ ನಾವು ಚಾಯ್ ಹಾಕಿದ್ದು ಅಷ್ಟೇ.
ಅಲ್ರಿ, ಒಳಗೇನ ಸರಿಯಾಗಿ ಕೆಲಸ, ಜನರ ಕೆಲಸದ ಆಗ್ಲಕ್ಕಿತ್ತಿಲ್ಲ ಯಾರು?
ಕೆಲಸ ಏನೂ ಆಗಕೈತಿಲ್ಲ, ಒಟ್ಟ ಒಂದು ಕೆಲಸನೇ ಆಗಿಲ್ಲ. ನಮ್ಮಲ್ಲಿ ಬೇರೆ ಬೇಕಂದ್ರೆ ತೋರಿಸ್ತೀನಿ, ರೋಡ್ ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ ನಾನು. ಅವೇನು ಕೆಲಸ ಇಲ್ಲ. ಈ ಬಸವ ಮನೆಗೆ ಬಂದವು, ಅದನ್ನು ಮಾಡಕ್ಕೆ ತಯಾರಿಲ್ಲ. ಮತ್ತು ಹೆಂಗೆ ರೀ ಅದು? ಇವ್ರೊಬ್ರು ಮೇಡಮ್
ಏನ್ ಹೇಳ್ತಾರೆ ಅವರು? ಏನ್ ಹೇಳ್ತಾರ?
ಏನು ಹೇಳ್ತಾನೆ, ಮಾಡ್ತೀನಿ ಹೋಗ್ತೀನಿ ಅಷ್ಟೇ, ಹೆಚ್ಚಿಂದ ಏನು ಹೇಳಲ್ಲಕ್ಕಿ.
ಹಾಂ
ಮಾಡ್ತೀನಿ ಹೋಗ್ತೀನಿ ಅಂತ ಹೇಳ್ತಾಳೆ. ನಮ್ಗೆ 8 ದಿನಕ್ಕೆ 15 ದಿನಕ್ಕೊಮ್ಮೆ ಬರ್ತಾಳೆ, ಬೇಕು ಬೇಡ ಬಂದು ಕೇಸಿ ಹೋಗ್ಬಿಡ್ತಾಳೆ.
ಹಾಂ. ಯಾವ ಸದಸ್ಯರಿಗೆ, ಕಮಿಟಿಯವ್ರಿಗೆ ಏನೂ ಲೆಕ್ಕ ತುಳೋದಿಲ್ಲ, ಯಾರು ಲೆಕ್ಕ ತುಳೋದಿಲ್ಲ.
ಯಾರಿಗೇನು ಸಂಬಂಧ ಇಲ್ಲ ಆಕಿ, ಲೆಕ್ಕನೇ ತೊಗೊಂಡಿಲ್ಲ.
ಈ ಸಮಯದಲ್ಲಿ ಸಾಮಾಜಿಕ ಕಾರ್ಯಕರ್ತ ಯುವ ಮುಖಂಡ ರಾಜು ಗೌಡ, ಅನಂತ ರೆಡ್ಡಿ, ನಾಗು ವಡ್ಡರ್ ಮತ್ತಿತರರು ಇದ್ದರು. Sunil Talwar, KMM Kannada news, Belagavi.